Prajavani ಯ ವೀಕ್ಷಕರಿಗೂ ಹಾಗೂ ಓದುಗರಿಗೂ ವಿಶ್ವಾವಸು ನಾಮ ಸಂವತ್ಸರದ ಶುಭಾಶಯಗಳು. ಈಗ ವೃಷಭ ರಾಶಿಯವರ ಫಲ ಹೇಗಿದೆ ಅಂತ ನೋಡುವ ಕಾಲ. ವೃಷಭ ರಾಶಿಯವರಿಗೆ ಕಳೆದ ವರ್ಷ ಸ್ವಲ್ಪ ತೊಡಕು ತೊಂದರೆಗಳನ್ನು ಅನುಭವಿಸಿದ್ದೀರಿ. ಜನ್ಮದಲ್ಲಿ ಗುರು ಇದ್ದ, ಆ ಕಾರಣದಿಂದ ಒಂದು ರೀತಿಯ ವನವಾಸ ಫಲವನ್ನು ನೀವು ಅನುಭವಿಸಿದ್ದೀರಿ. ಆದರೆ ಈ ವರ್ಷ ನಿಜವಾಗಿಯೂ ನಿಮಗೆ ಅತ್ಯಂತ ಶುಭಪ್ರದವಾಗಿಯೇ ಇದೆ. ಹಾಗಾಗಿ ಮೊದಲಿಗೆ ನಿಮ್ಮನ್ನು ನಾನು ಅಭಿನಂದಿಸ್ತೇನೆ. ಲಾಭಸ್ಥಾನದಲ್ಲಿ ಷಡ್ಗ್ರಹ ಯೋಗ, ರವಿಚಂದ್ರ, ಬುಧ, ಶುಕ್ರ ಹಾಗೂ ಶನಿ ರಾಹುಗಳು ಲಾಭಸ್ಥಾನದಲ್ಲಿದ್ದು ನಿಮಗೆ ಅತ್ಯಂತ ಶ್ರೇಯಸ್ಸನ್ನು ಲಾಭವನ್ನು ಒದಗಿಸ್ತಾರೆ. ಹಾಗಂತ ಒಮ್ಮೆಲೆ ನೆಲವನ್ನು ಬಿಡಬೇಡಿ, ಯಾಕಂದರೆ ಇಲ್ಲಿ ದ್ವಿತೀಯದ ಅಂಗಾರಕ ನಿಮಗೆ ಅಧೈರ್ಯವನ್ನು ಹಾಗೂ ಸತತ ಕ್ಲೇಶವನ್ನು, ಸಂವಾದವನ್ನು ಹಾಗೂ ದುರ್ಜನ ಸಂಘವನ್ನು ಕೊಡ್ತಾನೆ. ಇದರ ಕಾರಣದಿಂದ ಸ್ವಲ್ಪ ಮಟ್ಟಿಗೆ ನೀವು ತೊಡಕನ್ನು ಕಾಣುವಂತಾಗತ್ತೆ. ಆದರೆ ಷಡ್ಗ್ರಹ ಯೋಗ ಏಕಾದಶ ಸ್ಥಾನದಲ್ಲಿ ಇರುವುದರಿಂದ ಜಯ, ಸ್ಥಾನಮಾನ ಲಾಭ ಹಾಗೂ ಸಂಪತ್ ಪ್ರಾಪ್ತಿ ಹಾಗೂ ಇದುವರೆಗೆ ಬಾಧಿಸ್ತಿದ್ದಂತಹ ಸುದೀರ್ಘವಾಗಿ ನೀವು ಅನುಭವಿಸಿದಂತಹ ರೋಗದಿಂದ ವಿಮುಕ್ತಿ ಹಾಗೂ ಬಂಧು ಸಮಾಗಮ, ಸ್ವಲ್ಪ ದೂರ ಇದ್ದಂತಹ ಬಂಧುಗಳೆಲ್ಲ ಹತ್ತಿರವಾಗುವಂತಹ ಕಾಲ, ಹಾಗೆ ಮನೆಯಲ್ಲಿ ಕೌಟುಂಬಿಕವಾಗಿ ಸಾಮರಸ್ಯದಿಂದ ಜೀವನವನ್ನು ಸಾಗಿಸುವಂತಹ ಕಾಲ. ಇನ್ನು ಬೇರೆ ಬೇರೆ ಸುಗಂಧ ದ್ರವ್ಯಗಳ ಪ್ರಾಪ್ತಿಯನ್ನು ನೀವು ಕಾಣ್ತೀರಿ. ಹಾಗೆ ಎಲ್ಲ ವಿಧವಾದಂತಹ ಸುಖವನ್ನು ಅನುಭವಿಸುವಂತಹ ಕಾಲ, ಹಾಗೆ ಬೇರೆ ಬೇರೆ ಮಾರ್ಗದಿಂದ ನಿಮಗೆ ಧನಾಗಮ ಆಗುವಂತಹ ಸತ್ಕಾಲ. ಹಾಗೆ ಜನ್ಮದ ಗುರುವಿನಿಂದ ಪ್ರಾಥಮಿಕವಾಗಿ ಅಂದರೆ ಪ್ರಾರಂಭದ ಮೂರು ತಿಂಗಳು ರಾಜಕೋಪ, ಯಶೋಹಾನಿ, ಬಂಧುಮಿತ್ರ ವಿರೋಧ ಇದನ್ನು ನೀವು ಅನುಭವಿಸಿದರು. ಆನಂತರ ದ್ವಿತೀಯಕ್ಕೆ ಗುರು ಹೋಗುವಾಗ ವಿಶೇಷವಾದಂತಹ ಧನಾರ್ಜನೆಯನ್ನು ನೀವು ಮಾಡ್ತೀರಿ. ಆದ್ದರಿಂದ ಇದು ಕೂಡ ಒಂದು ಒಳ್ಳೆಯ ಫಲವೇ ಆಗಿದೆ. ಪಂಚಮದ ಕೇತುವಿನಿಂದ ಶೋಕೋ ಭವತಿ ಪಂಚಮೆ, ಸಂತಾನದಿಂದ ಮತ್ತು ಸಂತಾನಕ್ಕಾಗಿ ಶೋಕ ಪಡುವಂತಹ ಸ್ವಲ್ಪ ಕಾಲವು ನಿಮ್ಮದ್ದಿದೆ. ಸಪ್ತಮದ ಮಾಂದಿಯ ಕಾರಣದಿಂದ ದಾಂಪತ್ಯಕ್ಕೆ ತೊಡಕು, ಕಲಹ ಹಾಗೂ ಧಾರ್ಮಿಕ ಕಾರ್ಯಾಸಕ್ತಿ, ಇದು ಒಳ್ಳೆಯ ಫಲ. ಇನ್ನು ಬಹಳ ವಿಶೇಷವಾಗಿ ಗಮನಿಸಬೇಕಾದ್ದು, ವೃಷಭ ರಾಶಿಯಲ್ಲಿ ಸಂಚರಿಸಿದವರಿಗೆ ಯಾರಿಗಾದರೂ ಈಗ ರಾಜಕಾರಣಕ್ಕೆ ಆಸಕ್ತಿ ಇದ್ದು ನಾನು ರಾಜಕೀಯಕ್ಕೆ ತೊಡಗಬೇಕು, ಆ ಕ್ಷೇತ್ರಕ್ಕೆ ಧುಮುಕಬೇಕು ಎನ್ನುವ ಅಪೇಕ್ಷೆ ಇದ್ದಲ್ಲಿ, ಅಥವಾ ಯಾವುದೇ ಸಂಘ ಸಂಸ್ಥೆಗಳಿಗೆ ಸೇರಿ ನಾನೊಂದು ನೇತೃತ್ವವನ್ನು ವಹಿಸಬೇಕು ಎನ್ನುವ ಆಸೆ ಇದ್ದಲ್ಲಿ ಅವರಿಗೆ ನಿಜವಾಗಿಯೂ ಇದೊಂದು ಸಕಾಲ. ಆದ್ದರಿಂದ ಇದನ್ನು ನೀವು ಬಳಸಿಕೊಳ್ಳಿ. ಒಂದು ಆಡಳಿತ ಪ್ರಾಪ್ತಿ ಎನ್ನುವಂತಹ ಯೋಗ ನಿಮಗೆ ಬಹಳ ಚೆನ್ನಾಗಿಯೇ ಇದೆ.
ಆದಾಯ ಮತ್ತು ವ್ಯಯ ಇದನ್ನು ನಾವು ಗುರುತಿಸುವುದಾದರೆ ವಿದ್ಯೆ, ಆಯುಸ್ಸು, ಆರೋಗ್ಯ ಮತ್ತು ಧನ ಈ ನಾಲ್ಕನ್ನು ಕ್ರೋಢೀಕರಿಸಿ ಒಂದು ಆದಾಯ ಅಂತ ನಾವು ತೆಗೆದರೆ ಹದಿನೈದರಲ್ಲಿ ಹನ್ನೊಂದು ನಿಮ್ಮ ಪಾಲಿಗೆ ಆದಾಯ ಇದ್ದರೆ ಕೇವಲ ಐದು ವ್ಯಯ. ಆದ್ದರಿಂದ ಇದು ಕೂಡ ಬಹಳ ಚೆನ್ನಾಗಿಯೇ ಇದೆ. ಲತ್ತಾಕಾಲಗಳ ಬಗ್ಗೆ ಒಮ್ಮೆ ಗಮನಿಸಬೇಕು. ಕೃತ್ತಿಕಾ ನಕ್ಷತ್ರ ವೃಷಭ ರಾಶಿಯವರಿಗೆ ಹನ್ನೆರಡು ಎಂಟು ಎರಡು ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತ್ಮೂರು ಎಂಟು ಇಪ್ಪತ್ತೈದರವರೆಗೂ, ರೋಹಿಣಿ ನಕ್ಷತ್ರದವರಿಗೆ ಇಪ್ಪತ್ತ್ಮೂರು ಎಂಟು ಎರಡು ಸಾವಿರದ ಇಪ್ಪತ್ತೈದರಿಂದ ಮೂರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರವರೆಗೂ, ಮೃಗಶಿರಾ ನಕ್ಷತ್ರ ವೃಷಭ ರಾಶಿಯವರಿಗೆ ಮೂರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಿಂದ ಹದಿನಾಲ್ಕು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಶುಕ್ರಲತ್ತಾ ಕಾಲಫಲ. ಇದರ ಕಾರಣದಿಂದ ದಾಂಪತ್ಯದಲ್ಲಿ ಸ್ವಲ್ಪ ವಿರಸ ಹಾಗೂ ಸಂಗಾತಿಗೆ ಪೀಡೆ, ಅಂದರೆ ಪುರುಷರಾದರೆ ಸ್ತ್ರೀಯರಿಗೆ, ನಿಮ್ಮ ನಿಮ್ಮ ಹೆಂಡತಿಯರಿಗೆ, ಹಾಗೂ ಹೆಂಗಸರಾದರೆ ನಿಮ್ಮ ನಿಮ್ಮ ಗಂಡಂದರಿಗೆ ಪೀಡೆ ಒದಗುವಂತಹ ಸಾಧ್ಯತೆ. ಸೂಕ್ತ ಪರಿಹಾರ ಗೋಸೇವೆ ಹಾಗೂ ಶ್ರೀ ದುರ್ಗಾರಾಧನೆ. ಅನುಕೂಲ ಇದ್ದವರು ಬೆಳ್ಳಿಯನ್ನು ದಾನ ಮಾಡುವುದು, ಇದು ಉತ್ತಮವಾದಂತಹ ಪರಿಹಾರ. ಇನ್ನು ರವಿಲತ್ತ ಎನ್ನುವಂತಹ ಕಾಲ ಕೃತಿಕಾ ನಕ್ಷತ್ರ ವೃಷಭ ರಾಶಿಯವರಿಗೆ ಹದಿನೈದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತೆಂಟು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ ಐದು, ರೋಹಿಣಿ ನಕ್ಷತ್ರದವರಿಗೆ ಇಪ್ಪತ್ತೆಂಟು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಿಂದ ಹನ್ನೊಂದು ಒಂದು ಎರಡು ಸಾವಿರದ ಇಪ್ಪತ್ತ ಆರು, ಮೃಗಶಿರಾ ನಕ್ಷತ್ರ ವೃಷಭ ರಾಶಿಯವರಿಗೆ ಹನ್ನೊಂದು ಒಂದು ಎರಡು ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ನಾಲ್ಕು ಒಂದು ಎರಡು ಸಾವಿರದ ಇಪ್ಪತ್ತ ಆರು ರವಿಲತ್ತಾ ಕಾಲಫಲ. ಸರ್ಕಾರದಿಂದ ಅನೇಕ ತೊಂದರೆಗಳು, ಅಧಿಕಾರಿ ವರ್ಗದವರಿಂದ ನಷ್ಟ, ಹಾಗೆ ಪಿತೃವಿಗೆ ಸಂಕಷ್ಟ, ತಂದೆಗೆ ಸಂಕಷ್ಟ ಒದಗಬಹುದು. ಸೂಕ್ತ ಪರಿಹಾರ ಸೂರ್ಯಾರಾಧನೆ ಮತ್ತು ಆದಿತ್ಯ ಹೃದಯ ಪಠನ ಇದಕ್ಕೆ ಸೂಕ್ತವಾದಂತಹ ಪರಿಹಾರ. ಈ ವರ್ಷಾದಿಯಿಂದ ಯುಗಾದಿಯಿಂದ ತೊಡಗಿ ಇಪ್ಪತ್ತು ಏಳು ಎರಡು ಸಾವಿರದ ಇಪ್ಪತ್ತೈದರವರೆಗೆ ರೋಹಿಣಿ ನಕ್ಷತ್ರ ವೃಷಭ ರಾಶಿಯವರಿಗೆ ಕೇತುಲತ್ತಾ ಕಾಲಫಲ. ಇದರಲ್ಲಿ ಕುಗ್ರಾಮವಾಸ ಮತ್ತು ವಿಷಜಂತು ಬಾಧೆ ಉಂಟಾದೀತು. ಹಾಗಾಗಿ ಇದಕ್ಕೆ ಸೂಕ್ತ ಪರಿಹಾರ ನಕ್ಷತ್ರ ಶಾಂತಿಯೇ ಆಗಿರುತ್ತೆ. ಆದ್ದರಿಂದ ರೋಹಿಣಿ ನಕ್ಷತ್ರ ಶಾಂತಿಯನ್ನು ನೀವು ಆಚರಿಸಿಕೊಳ್ಳುವುದು ಸೂಕ್ತ. ಇನ್ನು ಸಮಗ್ರವಾಗಿ ಕೃತಿಕಾ, ರೋಹಿಣಿ ಮತ್ತು ಮೃಗಶಿರ ಈ ಮೂರು ನಕ್ಷತ್ರಗಳನ್ನು ಒಳಗೊಂಡಂತಹ ವೃಷಭ ರಾಶಿಯವರಿಗೆ ಈ ವರ್ಷದಲ್ಲಿ ಮಾಡಬಹುದಾದ ಸರಳ ಪರಿಹಾರ ಯಾವುದು ಅಂದರೆ ಪಂಚಾಕ್ಷರಿ ಮಂತ್ರಾನುಷ್ಠಾನ, ಶಿವ ಪಂಚಾಕ್ಷರಿ ಅಂದರೆ ಓಂ ನಮಃ ಶಿವಾಯ ಎನ್ನುವಂತಹ ಪಂಚಾಕ್ಷರಿಯ ಜಪಾನುಷ್ಠಾನ, ಹಾಗೆ ಕೃಷ್ಣನ ಆರಾಧನೆ, ಇಂದ್ರಾಣಿ ಎನ್ನುವಂತಹ ಶಕ್ತಿ ದೇವತೆಯ ಆರಾಧನೆ, ಧೂಮಾವತಿ ಮತ್ತು ನಾಗಾರಾಧನೆ. ಇವಿಷ್ಟರಿಂದ ನಿಮಗೆ ಇರುವಂತಹ ಸಮಸ್ತ ಆಪತ್ತುಗಳನ್ನು ಪರಿಹಾರ ಮಾಡಿ ಸಂಪತ್ತನ್ನು ಗಳಿಸುವುದಕ್ಕೆ ಸಾಧ್ಯತೆ ಇದೆ. ಈಗಿಷ್ಟು ನಾನು ಹೇಳಿದಂತಹ ಫಲಗಳು ಕೇವಲ ಗೋಚಾರ ಫಲಗಳು. ಇದು ನಿಮ್ಮ ನಿಮ್ಮ ರಾಶಿಗೆ ಮಾತ್ ಸಂಬಂಧಪಟ್ಟಿದ್ದು ಮಾತ್ರ.
ನಿಮ್ಮ ನಿಮ್ಮ ಜಾತಕದಲ್ಲಿ ಇರಬಹುದಾದಂತಹ ಯೋಗಗಳು ಹಾಗೂ ದಶಾಭುಕ್ತಿಯ ಕಾಲ, ಇದರ ಫಲವನ್ನು ಇದರ ಜೊತೆಗೆ ಸೇರಿಸಿಕೊಂಡು ನೀವು ಗಮನಿಸಿದಾಗ ವರ್ಷದ ಅಷ್ಟು ಭವಿಷ್ಯ ನಿಮ್ಮ ಕೈ ಮುಂದೆ ಇರ್ತದೆ. ಆದ್ದರಿಂದ ಮತ್ತೊಮ್ಮೆ ವೃಷಭ ರಾಶಿಯವರಿಗೆ ವಿಶ್ವಾವಸು ಸಂವತ್ಸರದ ಯುಗಾದಿಯ ಶುಭಾಶಯಗಳನ್ನು ಕೋರ್ತೇನೆ. ಧನ್ಯವಾದಗಳು.